ಹೇಳಿ Chikkanna, ಸಕ್ಸಸ್ ಮೀಟಲ್ಲಿ ನಿಂತಿದ್ದೀನಿ. ನನಗೆ ಇನ್ನೂ ನೆನಪಿದೆ, ಇನ್ನೂ ಡೇಟ್ ಅನೌನ್ಸ್ ಮಾಡೋಕ್ಕಿಂತ ಮುಂಚೆ ನೀವು ಟೆನ್ಷನ್ ಅಲ್ಲಿ ಇದ್ದಿದ್ದು, ಅಥವಾ ಅದೊಂದು ಇತ್ತು, ಕಂಟಿನ್ಯೂಸ್ ಟೆನ್ಷನ್ ಇತ್ತು ನಿಮ್ಗೆ, ಏನಾಗ್ಬೋದು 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 ಅಂತ. ಅದಕ್ಕೆಲ್ಲ ಉತ್ತರ ಇವತ್ತು ಸಿಕ್ಕಿದೆ.
ಟೆನ್ಷನ್ ಅಲ್ಲ, ಕಪ್ಪಿಗೆ ಕೂದಲೆಲ್ಲ ಬೆಳ್ಳಗಾಯ್ತು, ಆ ಲೆವೆಲ್ ಟೆನ್ಷನ್ ಇತ್ತು. ಮೊದಲನೇದಾಗಿ ಎಲ್ಲ ಮಾಧ್ಯಮ ಮಿತ್ರರಿಗೂ, ಪತ್ರಿಕಾ ಮಿತ್ರರಿಗೂ ಎಲ್ರಿಗೂ ತುಂಬ ಹೃದಯ ಧನ್ಯವಾದಗಳು. ಯಾಕೆಂದ್ರೆ ನಿಮ್ಮ ಸಪೋರ್ಟು ತುಂಬಾ ದೊಡ್ಡ ಮಟ್ಟಕ್ಕೆ ಸಿಕ್ತು. ನಾವೇನೇ ಕಂಟೆಂಟ್ ಬಿಟ್ಟರು ಅದನ್ನು ತುಂಬಾ ಚೆನ್ನಾಗಿ ಜನಕ್ಕೆ ರೀಚ್ ಮಾಡಿದ್ರಿ. ನಿಮಗೆ ಮೊದಲಿಗೆ ಧನ್ಯವಾದ ಹೇಳ್ತಾ, ಇದು ನೋಡಕ್ಕೆ ಖುಷಿ ಆಗಿದೆ, ಇದು ಕನ್ಸ ನನ್ಸ ಅಂತ ನನಗೆ ಆ ಥರ ಫೀಲ್ ಆಗ್ತಿದೆ. ಯಾಕೆಂದ್ರೆ 2 words 25 days ಅಂತ ನಾನು ಯಾವುದೋ ಒಂದು ಚಿಕ್ಕ ಕ್ಯಾರೆಕ್ಟರ್ ಮಾಡಬೇಕು ಅಂತ ಬಂದವನು ಇವತ್ತೊಂದು ಉಪಾಧ್ಯಕ್ಷ ಅನ್ನೋ ಸಿನಿಮಾ ಒಂದು 25 ದಿನದತ್ತ ಹೋಗ್ತಿದೆ ಅಂದರೆ, ನಾನು ಹಿಂದೆನೂ ಒಂದ್ಸಲ ಹೇಳಿದ್ದೆ, ನಮ್ಮ ಕರ್ನಾಟಕ ಜನ ಯಾವ ಲೆವೆಲ್ಗೆ ಒಂದು ಪ್ರತಿಭೆ ಇದ್ರೆ ಪ್ರೋತ್ಸಾಹ ಕೊಡ್ತಾರೆ ಅಂತ. ಯಾವ ಜಾತಿ, ಯಾವ ಧರ್ಮ, ಅವ್ನ ಬ್ಯಾಕ್ಗ್ರೌಂಡ್ ಏನು, ಅವ್ನ ಬ್ಯೂಟಿ ಏನು, ಅದ್ಯಾವುದು ನೋಡಲ್ಲ, ಟ್ಯಾಲೆಂಟ್ ಒಂದು ನೋಡ್ತಾರೆ. ಅವ್ರಿಗೆ ಇಷ್ಟ ಆದರೆ ಖಂಡಿತವಾಗ್ಲೂ ಒಂದು ದೊಡ್ಡ ಮಟ್ಟ ಸಕ್ಸಸ್ ಕೊಡ್ತಾರೆ ಅಂತ ಅವತ್ತು ಹೇಳಿದೆ. ಬಟ್ ನಾನು ಮಾತು ಖಂಡಿತವಾಗ್ಲೂ ನಿಜ ಮಾಡಿದ್ರು. ನಮ್ಮ ಸಿನಿಮಾ ಯಾರ್ಯಾರು ನೋಡಿದ್ದಾರೆ ಉಪಾಧ್ಯಕ್ಷನ, ಎಲ್ಲ ಕನ್ನಡದ ಜನತೆಗೂ ನಾನು ಇಲ್ಲಿಂದಾನೇ ನಿಮಗೆ ಹೃತ್ಪೂರ್ವಕ ನಮಸ್ಕಾರ ತಿಳಿಸ್ತೀನಿ. Thank you. ನಿಜಕ್ಕೂ ಖುಷಿ ಆಗುತ್ತೆ. ಯಾಕಂದ್ರೆ ಅನ್ಕೊಂಡಿದ್ವಿ ನಾವು ಇದು ಸಿನಿಮಾ ಚೆನ್ನಾಗಾಗುತ್ತೆ ಅಂತ, ಬಟ್ ಇಷ್ಟರ ಮಟ್ಟಿಗೆ ಕೈ ಹಿಡಿತಾರೆ ಅಂತ ಗೊತ್ತಿರಲಿಲ್ಲ. ಬಟ್ ಯಾವುದು ಹಿಂದೆ ಮುಂದೆ ಏನೂ ನೋಡದೆ ಈ ಒಂದು ಕತೆ ಚೆನ್ನಾಗಿದೆ, ಓಕೆ Chikkanna ನ ಇಟ್ಕೊಂಡು ಮಾಡೋಣ ಅಂತ ಧೈರ್ಯವಾಗಿ ದುಡ್ಡು ಹಾಕ್ದವರು ನಮ್ಮ Smitha Umapathi madam. Thank you so much. ಅವ್ರು ದುಡ್ಡು ಹಾಕಿದ್ದಕ್ಕೆ ನಾವು ಕರ್ನಾಟಕದಾದ್ಯಂತ ಬರೀ ಹೆಂಗಸರೇ ಪಿಕ್ಚರ್ ನೋಡ್ತಾವ್ರೆ. ನಾವು ಥಿಯೇಟ್ರ್ ವಿಸಿಟ್ಗೆ ಹೋದಾಗೆಲ್ಲ ನಿಜವಾಗ್ಲೂ ಎಲ್ಲರೂ ಫ್ಯಾಮಿಲಿ ಹುಡುಗರು ಎಲ್ಲರೂ ನೋಡಿದ್ದಾರೆ. ಬಟ್ ನಾವು ಜಾಸ್ತಿ ರೇಷಿಯೋ ನೋಡಿದಾಗ ಹೆಂಗಸರ ಸಂಖ್ಯೆ ಜಾಸ್ತಿ ಇದೆ. ಏಜ್ ಆದವರು, ಮಕ್ಕಳುಗಳು ಎಲ್ಲ ನೋಡಿದ್ದಾರೆ. ಎಲ್ಲರೂ ಹರ್ಸಿದ್ದು ಅಂತ ಏನೇ ಚೆನ್ನಾಗಿಲ್ಲಪ್ಪ ಅಂತ ಧರ್ಮನ್ ಆಗ್ಲೇ ಹೇಳಿದ್ರು, ನನ್ನನ್ನು ಹೀರೋ ಥರ ನೋಡಿಲ್ಲ ಈ ಸಿನಿಮಾದಲ್ಲಿ, ಅವ್ರ ಮನೆ ಮಗನ ಥರ ನೋಡಿದ್ದಾರೆ. ಏನೋ ಕಷ್ಟಪಟ್ಟು ಮಾಡ್ತಾ ಇದ್ದೇನೆ, ಹುಡುಗನ್ ಒಳ್ಳೇದಾಗ್ಲಿ ಅಂತ ಎಲ್ರಿಗೂ ಧನ್ಯವಾದ ಹೇಳ್ತಾ, ಅಪ್ಪಾಜಿ ನೀವು ಸ್ಟಾರ್ ಸಿನಿಮಾಗಳಿಗೆ ಪ್ರೊಡ್ಯೂಸ್ ಮಾಡಿದ್ರಿ, ಬಟ್ ಡಿಸ್ಟ್ರಿಬ್ಯೂಷನ್ ಮಾಡ್ಬಿಟ್ಟು ನನ್ನ ಸ್ಟಾರ್ ಮಾಡಿದ್ರಿ. Thank you. Next ಯಾರಾದರೂ ಸ್ಟಾರ್ ಆಗಬೇಕು ಅಂದ್ರೆ ಅವ್ರ ಕೈಲಿ ಏನ್ ಕೆಲಸ ಮಾಡಿಸಿದ್ರು ಸ್ಟಾರ್ ಆಗ್ತಾರೆ. ಲಕ್ಕಿ ಹ್ಯಾಂಡು ಸುಮಾರು ಜನ ಹೇಳಿದ್ದಾರೆ, ನಿರ್ಮಾಪಕರದ್ದು ಲಕ್ಕಿ ಹ್ಯಾಂಡು ಅಂತ. Thank you so much. ನಿಮ್ ಲಕ್ಕು ನಮಗೂ ಒಂಚೂರು ಬಂತು. ಬೇಜಾರು ಮಾಡ್ಕೋಬೇಡ್ರಿ, thanks list ಒಂಚೂರು ಜಾಸ್ತಿ ಇದೆ, ಯಾಕೆಂದ್ರೆ ತುಂಬಾ ಜನ ಇರೋದ್ರಿಂದ ಬರ್ಕೊಂಬಿಟ್ಟಿದ್ದೀನಿ ಒಬ್ಬರೇ, ಸೊ ಮರಿಬಾರ್ದು ಅಂತ.
ಮೊದಲಿಗೆ ನಮ್ದು ಸ್ಕ್ರಿಪ್ಟ್ ವರ್ಕ್. ಇದು ಉಪಾಧ್ಯಕ್ಷ ಅನ್ನೋದು ಒಂದು ಸಿನಿಮಾನ, ಉಪಾಧ್ಯಕ್ಷ ಅನ್ನೋದು ಇರ್ಲಿಲ್ಲ, ಉಪಾಧ್ಯಕ್ಷ ಟೈಟ್ಲ್ನ ಕೊಟ್ಟ ನಿರ್ಮಾಪಕರಿಗೆ thank you ಅಪ್ಪಾಜಿ. ಈ ಟೈಟ್ಲಲ್ಲೇ ಅರ್ಧ ಗೆದ್ವಿ ಅನ್ಕೊಂಡ್ವಿ ನಾವು, 100% ಗೆದ್ವಿ ಟೈಟ್ಲ್ ಸಿಕ್ಕಿದಾಗ್ಲೇನೆ. ಈ ಕತೆ ಮಾಡಿದ್ದು ಚಂದ್ರಮೋಹನ್ ಅವರು ಅಂತ. ಈ ಕತೆಗೆ ಒಳಗಡೆ ಕೆಲಸ ಮಾಡಿದಂಥ ಡಾಕ್ಟರ್ ಸೂರಿ ಅವ್ರಿಗೆ, ಸ್ವಲ್ಪ ಮ್ಯೂಸಿಕಲ್ಲಿ ಸಪೋರ್ಟ್ ಮಾಡಿದಂಥ ತರುಣ್ ಸುಧೀರ್ ಅವ್ರಿಗೆ, ಮತ್ತೆ ಸ್ಕ್ರಿಪ್ಟಲ್ಲಿ ವರ್ಕ್ ಮಾಡಿದಂಥ ಉಮಾಪತಿ ಸರ್ಗೆ. ನೆನಪಿದೆ ಅಪ್ಪಾಜಿ, ನೀವು ಒಂದು ಸೀನ್ ಕೊಟ್ಟಿದ್ದೀರಿ ಇದರಲ್ಲಿ, ಎಲ್ರದ್ದು ಕ್ರೆಡಿಟ್ ಇದೆ. ಮತ್ತೆ ನಮ್ಮ ಸ್ನೇಹಿತರು ವಿಜಯ್ ಸಾವನೂರ್ ಅಂತ, ಅವ್ರಿಗೆ ಒಂದೇನು ಬುಲೆಟ್ದು ಒಂದು ಬುಲೆಟ್ ಕತ್ಕೊಂಬರೋದಿದೆ, ಅದನ್ನ ಕೊಟ್ಟವರು ವಿಜಯ್ ಸಾವನೂರ್ ಅಂತ ನಮ್ಮ ಸ್ನೇಹಿತರು. ಮತ್ತೆ ನಮ್ಮ ಅನಿಲ್ ಸರ್ಗೆ, ಎಲ್ರಿಗೂ ಸ್ಕ್ರಿಪ್ಟ್ ಅಲ್ಲಿ ವರ್ಕ್ ಮಾಡಿದಂಥ ಇವರೆಲ್ರಿಗೂ thanks. ಇನ್ನು ಡೈಲಾಗ್, ಮತ್ತೆ ನಮ್ಮ ಸುಧಾಕರ್ ಕ್ಯಾಮ್ರಾಮನ್, DOP, ನಮ್ಮ ಕಾಟೇರ DOP ಸುಧಾಕರ್ಗೆ, ಅವರು ಸ್ಕ್ರಿಪ್ಟ್ ವರ್ಕ್ ಅಲ್ಲಿ ತುಂಬಾ ಸಪೋರ್ಟ್ ಮಾಡಿದ್ರು. ಸುಧಾಕರ್ಗೂ thanks ಅಂತ ಹೇಳ್ತಾ, ಇನ್ ಡೈಲಾಗು ಸ್ಕ್ರಿಪ್ಟ್ ಎಲ್ಲ ಆಯಿತು, ಬಟ್ ಇದನ್ನ ಇನ್ನೊಂದು ತೂಕ ಮೇಲ್ ತಗೊಂಡೋಗಿದ್ದು ರಾಜಶೇಖರ್ ಅವರು. ನಿಜವಾಗ್ಲೂ ನಾವೆಲ್ಲ ಒಂದಷ್ಟು ಸೀನ್ ಮಾಡ್ಕೊಂಡು ಕೂತಿದ್ವಿ, ನಮ್ಗೆ ಓಕೆ ನಗು ಬರ್ತಿತ್ತು, ಬಟ್ ದೊಡ್ಡ ಮಟ್ಟಕ್ಕೆ ನಗು ಕಾಣಿಸ್ತಿರ್ಲಿಲ್ಲ. ಬಟ್ ಅವ್ರ ಡೈಲಾಗ್ ಬರ್ಕೊಂಬಂದು ರೀಡಿಂಗ್ ಕೊಟ್ಟ ಮೇಲೆ ಅದ್ಭುತವಾಗಿ ನಗು ಬಂತು. ಕೆಲವು ಕಡೆ ನೀವು ರೀಡಿಂಗ್ ಕೊಟ್ಟಾಗ ಯಾಕೆ ಮಾಡಿಲ್ಲ ನಾನು, ಯಾಕಂದ್ರೆ ಅಷ್ಟು ಚೆನ್ನಾಗಿ ರೀಡಿಂಗ್ ಕೊಟ್ಟಿದ್ರು. Thank you so much sir. ಇನ್ನು ಅದೆಲ್ಲ ಶೂಟಿಂಗ್ ಎಲ್ಲ ಒಂದು ಮಟ್ಟಕ್ಕೆ ಕಂಪ್ಲೀಟ್ ಆಗಿ ನೆಕ್ಸ್ಟ್ ಟೀಸರ್ ಲಾಂಚ್ ಮಾಡಿದಾಗ ಟೀಸರ್ ಲಾಂಚಿಗೆ ಬಂದಿದಂಥ ಸಲಗ ವಿಜಯ್ ಅವ್ರಿಗೆ, ಲವ್ಲಿ ಸ್ಟಾರ್ ಪ್ರೇಮ್ ಅವ್ರಿಗೆ, ಅಭಿಷೇಕ್ ಅಂಬರೀಶ್ ಅವ್ರಿಗೆ, ಧನ್ವೀರ್ ಬ್ರೋಗೆ, ಗರುಡ ರಾಮ್ಗೆ, ಮತ್ತೆ ಅದಿತಿ ಪ್ರಭುದೇವ್ ಅವ್ರಿಗೆ, ಪ್ರಥಮ್ ಅವ್ರಿಗೆ, ನೀವು ನಮ್ಮ ಟೀಸರ್ ಲಾಂಚ್ ಮಾಡ್ಕೊಟ್ಟಿದ್ದಕ್ಕೆ ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಅದೆಲ್ಲ ಆದ್ಮೇಲೆ ಇದು ಟ್ರೇಲರ್ ಲಾಂಚು, ಅದನ್ನ ತುಂಬಾ ಸ್ಪೆಷಲ್ thanks ಹೇಳ್ಬೇಕು ಶಿವಣ್ಣ ಅವ್ರಿಗೆ. ಯಾಕೆಂದ್ರೆ ನಮ್ಮ ಶೂಟಿಂಗ್ ನಡೆಯೋ ಟೈಮಲ್ಲೂ ಅವ್ರ ಸೆಟ್ಟಿಗೆ ಬಂದು ಆಶೀರ್ವಾದ ಮಾಡಿದ್ರು. ಮತ್ತೆ ಟ್ರೇಲರ್ ಲಾಂಚಿಗೆ ಬಂದು ಶಿವಣ್ಣ ಒಂದು 3 ಅವರ್ ಕೂತು ನಮ್ಮ ಟ್ರೇಲರ್ನ ಲಾಂಚ್ ಮಾಡಿ ಇದು ಹಿಟ್ಟಾಗುತ್ತೆ ಅಂತ ಹೇಳಿ ಅವತ್ತು ಆಶೀರ್ವಾದ ಮಾಡಿದ್ರು. ಮತ್ತೆ ಮತ್ತೆ ಇನ್ನೊಂದ್ಸಲ ಫ್ರೀ ಮಾಡ್ಕೊಂಬಂದು ನಮ್ಮ ಸಿನಿಮಾನ ನೋಡಿ ಅವಾಗ್ಲೂ ಹರ್ಸಿದ್ರು. ಶಿವಣ್ಣ ಅವ್ರಿಗೆ ತುಂಬ ಹೃದಯದ thanks Shivanna. ಮತ್ತೆ ಫಸ್ಟ್ ಡೇ ಅದೆಲ್ಲ ಆದ್ಮೇಲೆ ಸಿನಿಮಾ ರಿಲೀಸ್ ಆಯ್ತು. ನಮ್ದು ಒಂದೊಂದು ಈವೆಂಟ್ ಅನ್ನು ಬರೀ ಸೆಲೆಬ್ರಿಟಿ ಶೋ ತರನೇ ಆಯ್ತು. ಫಸ್ಟ್ ಡೇ ಅದಕ್ಕಿಂತ ಮುಂಚೆ ಬೈಟ್ಸ್ ಕೊಟ್ಟಿದ್ದು ಅವ್ರಿಗೆ. ನಮ್ಮ ಈಗ ಎಲ್ರಿಗೂ ನಾನೇನು ಅವ್ರ ಜೊತೆಗೆ ಹೋಗ್ಲಿಲ್ಲ, ಬಟ್ ಕೆಲವ್ರ ಹತ್ರಕ್ಕೆ ಹೋದೆ, ಕೆಲವ್ರು ಬೇಡ ನಾವೇ ಕಳಿಸ್ತೀವಿ ಅಂದ್ರು. ನಿಜವಾಗ್ಲೂ ಬೈಟ್ಸ್ ಕೊಟ್ಟರು ಎಲ್ರಿಗೂ ಈ ಮೂಲಕ thanks ಹೇಳ್ತೀನಿ. ರಿಷಬ್ ಶೆಟ್ಟಿ ಅವ್ರಿಗೆ, ರಶ್ಮಿಕಾ ಮಂದಣ್ಣ ಅವ್ರಿಗೆ, ಆಶಿಕಾ ರಂಗನಾಥ್ ಅವ್ರಿಗೆ, ಉಪ್ಪಿ ಸರ್ಗೆ, ಮತ್ತೆ ಸುದೀಪ್ ಸರ್ಗೆ, ಡಾಲಿ ಧನಂಜಯ ಅವ್ರಿಗೆ, ರಂಗಾಯಣ ರಘು ಅವ್ರಿಗೆ, ಎಲ್ರಿಗೂ ಬೈಟ್ಸ್ ಕೊಟ್ರು. ಕೇಳಿದ ತಕ್ಷಣ ಎಲ್ಲರೂ ನಮ್ಮ ಸಿನಿಮಾಗೆ ಆಶೀರ್ವಾದ ಮಾಡಿದ್ರು. ನಿಮ್ಗೆಲ್ರಿಗೂ ತುಂಬ ಹೃದಯದ thanks. ಮತ್ತೆ ಒಂದು ಸೆಲೆಬ್ರಿಟಿ ಶೋ ಮಾಡಿದ್ವಿ, ಅಲ್ಲಿಗೆ ನಮ್ಮ ಜಾಹಿದ್ ಖಾನ್ ಅವ್ರು ಬಂದಿದ್ರು, ಅವ್ರಿಗೂ thanks. ಮತ್ತೆ ಕೋಮಲ್ ಸರ್ ಅವ್ರು ಯೂಶಲಿ ಅವ್ರ ಸಿನಿಮಾಗಳಿಗೆ ಹೋಗಲ್ಲ, ಬಟ್ ನಮ್ಮ ಸಿನಿಮಾಗೆ ಬಂದು ನೋಡಿ ಅವರ ಪ್ರತಿಕ್ರಿಯೆ ತಿಳಿಸಿ ಅವರು ಹರಸಿ ಹೋದ್ರು. Thank you Komal sir. ಮತ್ತೆ ಶ್ರುತಿ ಮೇಡಮು ಯಾವುದೋ ಪ್ರೋಗ್ರಾಮ್ ಅಲ್ಲಿ ಇದ್ರು, ಕರೆದಿದ ತಕ್ಷಣ ಬಂದು ಅವರು ಸೆಲೆಬ್ರಿಟಿ ಶೋಗೆ ಬಂದಿದ್ರು. Thank you so much madam. Yogaraj ಭಟ್ರು, thank you so much sir. ಇವರೆಲ್ಲ ಇನ್ನೂ ಒಂದಷ್ಟು ಜನ ಕಲಾವಿದರುಗಳು ಯಾರು ಬಂದಿದ್ರು ಸೆಲೆಬ್ರಿಟಿ ಶೋಗೆ, ಎಲ್ರಿಗೂ ಧನ್ಯವಾದನ ತಿಳಿಸ್ತಾ, ಇನ್ನು ಸ್ಪೆಷಲ್ thanks ಹೇಳಲೇಬೇಕು ನಮ್ಮ ಡಿ ಬಾಸ್. ಯಾಕೆಂದ್ರೆ ಎಲ್ರಿಗೂ ಗೊತ್ತಿದೆ, ಪ್ರತಿಯೊಂದು ಹಂತದಲ್ಲೂ ಶೂಟಿಂಗ್ ನಡೆಯೋ ಟೈಮಲ್ಲೂ ಎಲ್ಲನೂ ಹೇಳ್ತಾರು, ಒಳ್ಳೇದಾಗತ್ತೆ ಅಂತ ಹರಿಸ್ತಿದ್ರು. ಅದಾದ್ಮೇಲೆ ಒಂದಷ್ಟು ಎಲ್ಲಾ ಕಡೆ ಸಿಕ್ಕಾಪಟ್ಟೆ ದೊಡ್ಡ ಪ್ರಮೋಷನ್ ಮಾಡಿಕೊಟ್ರು. ಮತ್ತೆ ಅವ್ರ ಸ್ನೇಹಿತರುಗಳಿಗೆಲ್ಲ ಹೇಳಿ ಪೇಪರ್ ಆ್ಯಡ್ಸ್ ಎಲ್ಲ ಕೊಡ್ಸಿದ್ರು. ಈಗ ನಿನ್ನೆ ಬಂದು ನಮ್ಮ ಸಿನಿಮಾನ ನೋಡಿ ತುಂಬಾ ಖುಷಿ ಪಟ್ಟು ಒಂದು 2.25 ಗಂಟೆ ನಕ್ಕೊಂಡು ಸಖತ್ ಮಜಾ ಮಾಡ್ಕೊಂಡು ಹೋದ್ರು. ಹೋಗ್ತಾ ಹೇಳ್ಬಿಟ್ಟು ಹೋದ್ರು, ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಈ ಲೆವೆಲ್ಗೆ ಇರುತ್ತೆ ಸಿನಿಮಾ ಅಂತ, ಸೂಪರ್ ಆಗಿದೆ ಅಂತ ಆಶೀರ್ವಾದ ಮಾಡಿದ್ರು. Thanks D boss. ಇನ್ನೊಬ್ರು ಧ್ರುವ ಸರ್ಜಾ ಅವರು ಒಂದು ಆಸ್ ಎ ಬ್ರದರ್ ಫ್ರೆಂಡ್ ಅಂತ ಏನ್ ಬೇಕಾದ್ರೂ ಹೇಳ್ಬೋದು. ಅವರು ನಮ್ಮ ಬೈಟ್ಸ್ ಎಲ್ಲ ಕೊಟ್ಟರು. ಮತ್ತೆ ಯಾಕೆಂದ್ರೆ ಅವ್ರಿಗಿರೋ ಫ್ಯಾನ್ಸ್ ಬೇಸ್ಗೆ ಮೈನ್ ಥಿಯೇಟರ್ಗೆಲ್ಲ ಬಂದು ಸಿನಿಮಾ ನೋಡೋಕ್ಕಾಗಲ್ಲ, ಅವ್ರ ಸಿನಿಮಾನೇ ನೋಡೋಕ್ಕಾಗಲ್ಲ. ಯಾಕೆಂದ್ರೆ ನಾನು ಅವ್ರ ಜೊತೆ ಪೊಗರು ಎಲ್ಲ ನೋಡಿದ್ದೀನಿ. ಹಂಗಿದ್ರು ಬಂದು ನಮಗೆ ಗೊತ್ತಿರ್ಲಿಲ್ಲ ಅಷ್ಟು ಜನ ಬರ್ತಾರೆ ಅಂತ. 400 ಜನ ವಾಪಸ್ ಬೇರೆ ಹೋದ್ರು, ಹೋದ್ರು ಟಿಕೆಟ್ ಸಿಗದೆ ಧ್ರುವ ಸರ್ಜಾ ಅವ್ರು ಬಂದು ಮೈನ್ ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಅದು ನಮಗೆ ಒಂದು ದೊಡ್ಡ ಖುಷಿ ಇತ್ತು. Thank you so much Dhruva Sarja ಅವ್ರಿಗೆ. ಇನ್ನು ನಮ್ಮ ಅಧ್ಯಕ್ಷರು, ಅವ್ರಿಗೆ ಎಷ್ಟು ಹೊಗಳಿದ್ರು ಕಡಿಮೆನೆ. ಯಾಕೆಂದ್ರೆ ಪ್ರತಿಯೊಂದು ಹಂತದಲ್ಲೂ ಇಂಚಿಂಚು ಎಲ್ಲನೂ ಗೊತ್ತಿತ್ತು ಅವ್ರಿಗೆ. ಪ್ರತಿಯೊಂದು ಹಂತದಲ್ಲೂ ನಿಂತ್ಕೊಂಡು ಆಮೇಲೆ ಒಂದು ಕ್ಯಾರೆಕ್ಟರ್ ಗೆಸ್ಟ್ ಅಪಿಯರೆನ್ಸ್ ಮಾಡಬೇಕು ಅಂತ ಕೇಳಿದಾಗ ಒಂದು ಮಾತು ಆಡದೆ ಅಪ್ಪಾಜಿ ಹೇಳ್ತಾ ಇದ್ರು, ಅವ್ರ ಪೇಮೆಂಟು ಏನು ಮಾತಾಡೋದು ಅಂದಾಗ ಅವ್ರು ದುಡ್ಡು ಕೊಡೋದನ್ನ ಮಾಡೋದೇ ಇಲ್ಲ ಅಂದ್ರಂತೆ. ಅಷ್ಟೊಂದು ದೊಡ್ಡ ಮನಸ್ಸು. ಅದೆಲ್ಲ ತುಂಬ ಒಳ್ಳೆ ಸಪೋರ್ಟ್ ಕೊಟ್ಟಂತ ಶರಣ್ ಸರ್ಗೆ ತುಂಬ ಹೃದಯದ ಧನ್ಯವಾದಗಳು. ಇನ್ನೊಬ್ರು ಸ್ಪೆಷಲ್ ವ್ಯಕ್ತಿ ಅಂದ್ರೆ ಬಯ್ಯ, ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರು. ಅವರು ಸ್ಕ್ರಿಪ್ಟ್ ಲೆವೆಲಲ್ಲೂ ಜೊತೆಗಿದ್ರು. ಒಂದಷ್ಟು ಸಣ್ಣ ಪುಟ್ಟ ಕರೆಕ್ಷನ್ ಅವರು ಮಾಡಿದ್ರು. ಮತ್ತೆ ನಮ್ಮ ರಿಲೀಸ್ ದಿನ ಅವ್ರು ಯಾರ ಕೈಗೂ ಸಿಗಲ್ಲ, ಬಟ್ ಆದರೂ ರಿಲೀಸ್ ದಿನ ಮನೆ ಕರೆದು ನಮ್ಗೆ ಆಶೀರ್ವಾದ ಮಾಡಿ, "ಏ, ಇಲ್ಲ, ಇದು ತುಂಬ ದೊಡ್ಡ ಸಕ್ಸಸ್ ಆಗುತ್ತೆ" ಅಂತ ಹೇಳಿ ಅವರು ಆಶೀರ್ವಾದ ಮಾಡಿದ್ರು. ಅವ್ರಿಗೂ ಧನ್ಯವಾದಗಳು. ಇನ್ನು ಈ ಸಾಂಗ್, ಈಗ ನಮ್ಮ ಸಿನಿಮಾ ಏನೇ ಆದರೂ ಒಂದು ಇನ್ವಿಟೇಷನ್ ಅಂತ ಅಂದ್ರೆ ಅದು ಸಾಂಗ್ಗಳೇ. ಸಾಂಗ್ಗಳು ತುಂಬಾ ಚೆನ್ನಾಗಿ ಬಂತು. ಮೂರಕ್ಕೆ ಮೂರು ಸಖತ್ತಾಗಿತ್ತು. ಬಟ್ ಒಂದು ಮೆಲೋಡಿ ಸಾಂಗ್ ಅಂತೂ ಒಬ್ಬ ಕಾಮಿಡಿಯನ್ಗೆ, ಫಸ್ಟ್ ಟೈಮ್ ಹೀರೋ ಮಾಡೋನ್ಗೆ ಸಿಗೋ ಥರದ ಸಾಂಗ್ ಅಲ್ಲವೇ ಅಲ್ಲ. ಏನೋ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಇರ್ಬೋದು, ಒಂದು ಒಳ್ಳೆ ರೊಮ್ಯಾಂಟಿಕ್ ಸಾಂಗ್ ಸಿಕ್ತು. ಎಲ್ಲ ಸಾಂಗ್ಗಳು ಕೊಟ್ಟಂತ ಅರ್ಜುನ್ ಜನ್ಯ ಅವ್ರಿಗೆ thanks ಹೇಳ್ತೀನಿ. ಹಾಗೆ ಇದು ಲಿರಿಕ್ ಬರ್ದಿದ್ದಂಥ, ಮೆಲೋಡಿ ಸಾಂಗ್ ಬರೆದವರು ನಮ್ಮ ಎ.ಪಿ. ಅರ್ಜುನ್ ಅವರು, ಮತ್ತು ಇನ್ನೆರಡು ಸಾಂಗ್ ಬರೆದವರು ನಮ್ಮ ಬಹುದ್ದೂರು ಚೇತನ್ ಅವರು. ಇಬ್ಬರಿಗೂ ಧನ್ಯವಾದಗಳು. ಇನ್ ಟೆಕ್ನಿಷಿಯನ್ಸ್ ಅಂತ ಬಂದ್ರೆ, ಈಗ ನಮ್ಮ ಸಿನಿಮಾ ಅಧ್ಯಕ್ಷ ನೋಡಿದ್ರೆ ಒಂದು ಹಳ್ಳಿಲೇ ಸ್ಟಾರ್ಟ್ ಆಗಿ ಹಳ್ಳಿಲೇ ಮುಗ್ದೋಗ್ತಿತ್ತು. ಬಟ್ ಇದು ಫಸ್ಟ್ ಹಾಫ್ ಹಳ್ಳಿಲಿ ಮುಗ್ದು ಸೆಕೆಂಡ್ ಹಾಫ್ ಟ್ರಾವೆಲ್ ಆಗುತ್ತೆ. ಆ ಟ್ರಾವೆಲ್ ಅಲ್ಲಿ ಒಂಥರ ಕಣ್ಣಿಗೆ ಹಬ್ಬನೇ ಕಾಣಿಸುತ್ತೆ. ಯಾಕಂದ್ರೆ ಇದು ನಂದಲ್ಲ, ನೋಡಿರೋರೆಲ್ಲರೂ ಹೇಳಿದ್ದು, ಇದು ತುಂಬಾ ಚೆನ್ನಾಗಿದೆ, ಲೊಕೇಶನ್ಗಳು ಅದು ಇದು, ಕ್ಯಾಮ್ರಾ ವರ್ಕ್ ಸಖತ್ತಾಗಿದೆ ಅಂತ. ಬರೀ ಕ್ಯಾಮ್ರಾ ವರ್ಕ್ ಅಷ್ಟೇ ಅಲ್ಲ, ಎಲ್ಲಾದ್ರಲ್ಲೂ ನನಗೆ ಒಂಥರ ಬೆನ್ನೆಲುಬಾಗಿ ನಿಂತರು ಅಂತ ಹೇಳಿದ್ರು ತಪ್ಪಾಗಲ್ಲ. DOP sir Shekhar Chandru sir, sir, thank you so much. ಇನ್ನು ನಮ್ಮ ಎಡಿಟರ್ ಪ್ರಕಾಶ್ ಅವರು, ಅವ್ರು ಅವ್ರವ್ರದ್ದೇ ಆದ ಸ್ವಂತ ಐಡಿಯಾಗಳು ಒಂದೊಂದಷ್ಟಲ್ಲಿ ಹಾಕಿ ಎಲ್ಲ ಎಮೋಷ್ನಲಿ ವರ್ಕ್ ಮಾಡಿದ್ರು, ಇಲ್ಲ ಈ ಸಿನಿಮಾ ಚೆನ್ನಾಗಿ ಆಗ್ಬೇಕು ಅಂತ. ಪ್ರಕಾಶ್ ಅವ್ರಿಗೆ thanks. ಇನ್ನು ನಮ್ಮ ಎಫೆಕ್ಟ್ ರಾಜನ್ ಅವರು, ಅವ್ರು ರಾತ್ರಿ 2 ಗಂಟೆ 3 ಗಂಟೆಲೆಲ್ಲ ಕಾಟ ಕೊಟ್ಟಿದ್ದೀವಿ, ಕೆಲಸ ಮಾಡ್ಕೊಡ್ರಿ ಅಂತ. ಬಟ್ ಯಾವುದು ಬೇಜಾರು ಮಾಡ್ಕೊಳ್ದೆ ಮಾಡಿಕೊಟ್ರು. Thanks Rajan sir. ಇನ್ನು ನಮ್ಮ ಸಿನಿಮಾದಲ್ಲಿ ಕೋ ಡೈರೆಕ್ಟರ್ಗಳಂತ ಬಂದ್ರೆ ಇಬ್ರು ಇದ್ದಾರೆ. ಒಬ್ಬ ಸೋಮ, ಇನ್ನೊಬ್ಬ ಬ್ರಹ್ಮ. ಎಷ್ಟ್ ಚೆನ್ನಾಗೈತೆ ಹೆಸರು ಎಲ್ಲ. ಬ್ರಹ್ಮ ಇಲ್ವಾ? ಓಕೆ, ಸೋಮ ಫ್ರೆಂಡ್ ಅವನು. Thank you so much. ಬ್ರಹ್ಮ ಇಲ್ಲಿಲ್ಲ, ಆ ಹುಡುಗನ್ಗೂ thank you so much. ಮತ್ತೆ ಇನ್ನೊಬ್ರು ನಮ್ಮ ಕುಮಾರ್ ಅಂತ ಹೊಸದಾಗಿ ಬಂದರು ಪೋಸ್ಟ್ ಪ್ರೊಡಕ್ಷನ್ ನಡೆಯೋ ಟೈಮಲ್ಲಿ. ಅವರು ತುಂಬ ಚೆನ್ನಾಗಿ ಕೆಲಸ ಮಾಡಿದ್ರು. Thank you so much. ಇನ್ನು ಪ್ರೊಡಕ್ಷನ್ ಇದಕ್ಕೆ ಅಂತ ಬಂದರೆ, ಅಪ್ಪಾಜಿ ನಮಗೆ ಎರಡೇ ದಿನ ಸಿಕ್ಕಿದ್ದು. ಇಲ್ಲೇ ಬರೀ ಹಿಂಗೆ ಈವೆಂಟಲ್ಲೇ ಸಿಗೋರು, ಶೂಟಿಂಗಲ್ಲಿ ಒಂದಿನ ಅಷ್ಟೇ ಬಂದರು. ಅವ್ರು ಇಲ್ಲದೆ ಇದ್ರು ಎಲ್ಲನೂ ಮ್ಯಾನೇಜ್ ಮಾಡಿಕೊಂಡು ಏನೂ ತೊಂದರೆ ಆಗ್ದಂಗೆ ನೀಟಾಗಿ ಶೂಟಿಂಗ್ ಮಾಡ್ಕೊಂಬಂದ್ವಿ. ಅದಕ್ಕೆ ಮುಖ್ಯ ಕಾರಣ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ಗಳಾದ ಚಿರಾಗ್ ಮತ್ತೆ ದರ್ಶನ್ ಅವರು. Thank you ನಿಮ್ಮಿಬ್ಬರಿಗೂ.
ಇನ್ನು ಎಲ್ಲರೂ ಕಾಮಿಡಿ ಚೆನ್ನಾಗಿದೆ, ಕಂಟೆಂಟ್ ಚೆನ್ನಾಗಿದೆ, ಬಟ್ ಡ್ಯಾನ್ಸು ತುಂಬ ಚೆನ್ನಾಗಿದೆ ಅಂತ ಎಲ್ಲರೂ ಹೇಳ್ತಿದ್ದಾರೆ. ಬಟ್ ಇವತ್ತೇನಾದರೂ ಡ್ಯಾನ್ಸ್ ಎಲ್ರಿಗೂ ಇಷ್ಟ ಆಗಿದೆ ಅಂದರೆ ಅದಕ್ಕೆ ಇಬ್ಬರು ಕಾರಣ. ಒಂದು ನಮ್ಮ ಇಂಟ್ರಡಕ್ಷನ್ ಸಾಂಗ್ ಮಾಡಿರೋ ಸಂತು ಮಾಸ್ಟ್ರು, ಇನ್ನೊಂದು ಸೆಟ್ ಸಾಂಗ್ ಮಾಡಿರೋರು ದರ್ಶಿನಿ ಅಂತ ಕೊರಿಯೋಗ್ರಾಫರು. ಅವರಿಬ್ಬರಿಗೂ thanks ಹೇಳ್ತಾ ಇನ್ನೂ ಇದೆ ಹೇಳ್ತೇನೆ. ಮತ್ತೆ ಫಸ್ಟ್ ಡೇ ಫಸ್ಟ್ ಶೋಗೆ ನಾವು ಸಿನಿಮಾ ರಿಲೀಸ್ ಆದಾಗ ಎಲ್ಲ ನಾವು ನಮ್ಮ ಫ್ರೆಂಡ್ಸ್ ಅವ್ರಿವ್ರು ಕರ್ಕೊಂಡು ಸಿನಿಮಾ ನೋಡ್ತೀವಿ. ಬಟ್ ಫಸ್ಟ್ ಡೇ ಸೆಲೆಬ್ರಿಟಿಗಳೆಲ್ಲ ಬಂದು ಒಂಥರ ಸೆಲೆಬ್ರಿಟಿ ಶೋ ಥರ ಮಾಡಿದ್ರು. ಆ ಶೋಗೆ ಬಂದಿದ್ದ ಪ್ರಜ್ವಲ್ ಅವ್ರಿಗೆ, ಪ್ರಣಮ್ ದೇವರಾಜ್ ಅವ್ರಿಗೆ, ವಿನೋದ್ ಪ್ರಭಾಕರ್ ಅವ್ರಿಗೆ, ಮತ್ತೆ ನಮ್ಮ ಗರಡಿ ಸೂರ್ಯ ಅವ್ರಿಗೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನು ನಮ್ಮ ಅಭಿಷೇಕ್, ಧನ್ವೀರ್ ಬ್ರೋ ಅವರೆಲ್ಲ ಬಂದಿದ್ರು, ಆಲ್ರೆಡಿ ಹೇಳಿದ್ದೀನಲ್ಲ ಅಂತ ಸುಮ್ಮನಾದೆ. ಇಷ್ಟಾಗಿ ಇನ್ನು ನಮ್ಮ ಸ್ನೇಹಿತರ ಬಳಗ ಒಂದಷ್ಟಿದೆ, ಮೈಸೂರು ಬಾಯ್ಸ್ ಅಂತ. ಅವರು ಸಿಕ್ಕಾಪಟ್ಟೆ ಬೆನ್ನೆಲುಬಾಗಿ ನಿಂತರು. ನಮ್ಮ ಲೋಕಿ, ಸೀತಪ್ಪ, ಶ್ರೀನಿವಾಸ್ ಮತ್ತೆ ಅಭಿ, ದಿನೇಶ್, ನಿಮ್ಗೆಲ್ರಿಗೂ thanks. ಹಂಗೆ ನಮ್ಮ ದಾವಣಗೆರೆಯಲ್ಲಿ ಅನಿಲ್ ಅಂತ ಅವ್ರಿಗೂ thanks, ಶಿವಮೊಗ್ಗದಲ್ಲಿ ಗಂಧ ಅಂತ ಅವ್ರಿಗೂ thanks. ಇನ್ನು ಎಲ್ಲ ಕಡೆ ನಮ್ದು ಇದೊಂದೇ ಸಿನಿಮಾ ಅಲ್ಲ, ಅಪ್ಪಾಜಿದು ಅವ್ರದ್ದು ಯಾವ ಸಿನಿಮಾ ಆದರೂ, ನನ್ನ ಸಿನಿಮಾಗಳಾದ್ರೂ ಎಲ್ಲದಕ್ಕೂ ಎಲ್ಲರನ್ನೂ ಮೈಸೂರು ಕಡೆ ಹೋದ್ರೆ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡೋಂಥವ್ರು ಒಬ್ರು ಮೈಸೂರಲ್ಲಿ ಕೆ ಕೆ ಅಂತಿದ್ದಾರೆ. Thank you so much ಅಪ್ಪಾಜಿ. ಮತ್ತೆ ನಮ್ಮ ತುಮಕೂರು ಹುಡುಗ ರಾಕಿ ಅಂತ ಇದ್ದಾನೆ, ಅವನು ತುಂಬಾ ಚೆನ್ನಾಗಿ ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡಿದ್ದಾನೆ. Thank you so much Rocky. ಮುಗೀತು ಇಲ್ಲಿಗೆ. ಎಲ್ಲ ಇನ್ನೂ ಇದೆ, ಇನ್ನೂ ಮಾತಾಡಿಲ್ಲ.
ಮೇಡಮ್ ಯಾರ ಹೆಸರು ಹೇಳ್ತಾ ಇದ್ದಾರೆ?
ಪೇಪರ್ ಮುಗೀತು.